ದಯವಿಟ್ಟು ನಾನು ಸಾಲ ತಂದು ಎಲ್ಲಾ ಕಡೆಯಿಂದ ಇದ್ ಮಾಡಿ ಕಟ್ಬಿಟ್ಟಿದ್ದೀನಿ.
ಇದು ತೆಂಗಿನಕಾಯಿ ಎಷ್ಟು ಸರ್?
ತೆಂಗಿನಕಾಯಿ ಕೆಜಿ ಇವಾಗ 45 ರೂಪಾಯಿ ಹೊಡ್ತಾ ಇದೆ. ನಾವು ಒಂದು ಕೆಜಿ 40 ರೂಪಾಯಿ ಮಾಡ್ತಾ ಇದೀವಿ.
ಒಂದು ತೆಂಗಿನಕಾಯಿ ಎಷ್ಟು? ಆಚೆ ಕಡೆ 25 ರೂಪಾಯಿ ಅಂತ ಇದ್ದಾರೆ.
ಅದು ಆಯ್ತು, 25 ರೂಪಾಯಿ ನಾವು ತಂದು ನಾನು ಇಲ್ಲೇನ್ ಮಾಡ್ಲಿ?
5 ರೂಪಾಯಿ ಎಕ್ಸ್ಚೇಂಜ್ ಮಾಡ್ಕೊಂಡು ನಡೀತದೆ.
ಆಮೇಲೆ ಇದು ಬಡ್ಡಿಗೆ ಇದು ದೇವಸ್ಥಾನಕ್ಕೆ ಕಟ್ಬೇಕಲ್ಲ. ನಮ್ಮ ಮುಜ್ರಇಲಾಖೆಗೆ ಒಂದು ತಿಂಗಳ ವರ್ಷ ವರ್ಷ 12 ಲಕ್ಷ, 3 ವರ್ಷಕ್ಕೆ 35 ಲಕ್ಷ ಕಟ್ತೀವಲ್ಲ, ಆ ದುಡ್ಡು ಹೆಂಗೆ ಎತ್ಕೊಳ್ಳೋದು?
ಇವಾಗ ಪಬ್ಲಿಕ್ ಅಲ್ಲಿಂದ ಬಂದು ಇಲ್ಲಿ ಅಕ್ಕಪಕ್ಕ ಅಂಗಡಿಗಳೆಲ್ಲ.
ಹಂಗ ನೀವೇ ಹೇಳಿ, ಟಿವಿ ಅವ್ರು ಫ್ರೀಯಾಗಿ ಕೊಡಕ್ ಹೇಳ್ಬಿಡಿ.
ತಾಡಿ ತಾಡಿ. ಈಗ ಅದಕ್ಕೆ ನೀವೇನ್ ಮಾಡ್ತೀರಾ ಗೊತ್ತಾ ಸರ್?
ನಮ್ಗೆ ಫ್ರೀಯಾಗಿ ಕೊಡ್ಸಿ ನಿಂತ್ಕೊಂಡು
ಗೌರ್ಮೆಂಟಿಗೆ ಹೇಳಿ, ದೇವಸ್ಥಾನ ಮುಂದೆ 35 ಲಕ್ಷ ತಗೊಂಡಿದ್ದೀರಲ್ಲ, ಅನ್ಯಾಯ ಅಲ್ವಾ? 35 ಲಕ್ಷ ಅವ್ರಿಗೆ ಕೊಟ್ಬಿಡಿ. ಆಮೇಲೆ ಅವರು ಫ್ರೀಯಾಗಿ ಮಾಡ್ತಾರಂತೆ. ಫ್ರೀಯಾಗಿ ಮಾಡಕ್ ಎಲ್ಲಾರ್ಗೂ ಬಿಡ್ಲಿ.
ಬಾಡಿಗೆ ಕೊಡ್ತಾರೆ ತಿಂಗ್ಳಿಗೆ ಇಷ್ಟು ಬಾಡಿಗೆ ಅಲ್ಲಿ ಕೊಟ್ಟಿದ್ದಾರೆ.
ತಿಂಗ್ಳಿಗೆ 10,000 ರೂಪಾಯಿ ಬಾಡಿಗೆ ತೊಳಕ್ ಹೇಳಿ, ಫ್ರೀಯಾಗಿ ಮಾಡಿ. ನೀವ್ ಹೇಳಿದ್ರಲ್ಲ ಕೆಜಿ 80 ರೂಪಾಯಿ, ಅಲ್ಲಿಂದ ತಂದು ಫ್ರೀಯಾಗಿ ದಾನ ಮಾಡ್ತೀನಿ, ಒಬ್ಬನ ಕೂಲಿಯನ್ನು ಇಟ್ಟು ಫ್ರೀಯಾಗಿ ಮಾಡ್ತೀನಿ. 35 ಲಕ್ಷ ವಾಪಸ್ ಇಸ್ಕೊಟ್ಬಿಡ್ಬೇಕು ನೀವು. ಅವಾಗಂದ್ರೆ ನೀವ್ ಹೇಳ್ದಂಗೆ ನಾನು ಕೇಳ್ತೀನಿ.
ಆಯ್ತು ಸರ್, ತಮ್ಮ ಹೆಸರು?
ಕಾರ್ತಿಕ್ ಅಂತ ನಮ್ಮ ತಾಯಿಯವ್ರದ್ದೇ ಅಂಗಡಿ. ಹಾ,
ಇದು ಟೆಂಡರ್ ಯಾರ ಹೆಸರಲ್ಲಿ?
ಮಾರ್ಕೆಟ್ ಅಲ್ಲಿ ನನ್ನ ಹೆಸರಲ್ಲೇ ಇರೋದು.
ನಮ್ಮ ತಾಯಿ ಹೆಸರು ಲತಾ CB.
ಲತಾ
ಹಾ,
ಮಾಡಿ ಸರ್, ಆ ಥರ ಮಾಡಿ ನಾವು ಆರಾಮಾಗಿ. 400 ರೂಪಾಯಿ ಸಾಮಗ್ರಿ ಆಗದೆ ಸರ್, ನಾವ್ ಏನ್ ಮಾಡ್ಬೇಕು ನೀವೇ ಹೇಳಿ ಸರ್. 500 ರೂಪಾಯಿ ಒಂದಿನ 700 ರೂಪಾಯಿ ಮಲ್ಲಿಗೆ ಹೂವು ಆಯ್ತದೆ, ಆಯ್ತದೆ.
ಅದೊಂದು ಹೂವು. ಓಹೋ, ಭಾರಿ ಉದ್ದ ಹೂವು. ಹಾಂ.
ಮಾರ್ಕೆಟಲ್ಲಿ
ಹಾಂ ಹಾಂ.
ಇರಲ್ಲ ಸರ್. ಮಾರ್ಕೆಟ್ ಹೋಗಿ ಯಾಕೆ ನೀವು 300 ರೂಪಾಯಿ ಮಾರ್ತೀರಾ, ಯಾಕೆ 400 ರೂಪಾಯಿ ಮಾರ್ತೀರಾ ಅಂತ ಕೇಳ್ತಾರೆ.
ಇಷ್ಟನಾ? ಇನ್ನೊಂದು ಬಾಳೆಹಣ್ಣಿದೆ.
ಮಾರ್ಕೆಟಲ್ಲಿ ಹೆಂಗೆ ಜಾಸ್ತಿ ಆದ್ರೆ ಜಾಸ್ತಿ ಮಾಡ್ತೀವಿ, ಎಷ್ಟು ಸರ್ ಅದಕ್ಕೆ?
ಅಷ್ಟೇ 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 ಅಷ್ಟೇ.
ಹಾ,
ಅದು ಮನಸ್ಸಾಕ್ಷಿ ಅವ್ರಿಗಿರ್ಬೇಕು.
ಏನಂತ
ಸರ್ ಹೇಳಿ ಈಗ, ಸರ್ ಹೇಳಿ, 150 ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ?
ಮನಸ್ಸಾಕ್ಷಿ ದೇವ್ರ ಹತ್ರ ಇಲ್ಲ, ದೇವ್ರಿಗೆ ಮಾಡೋದಕ್ಕೆ ಕೊಡೋದಕ್ಕೆ ಒಂದು ಮನಸ್ಸಾಕ್ಷಿ ಅವ್ರಿಗಿರ್ಬೇಕು.
ಇಲ್ಲಿ ಇಲ್ಲಿ ನೋಡಿ.
ಲಾಭ
ಇಲ್ಲ, ಏನು ಹೇಳಿಲ್ಲ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಸ್ಥಾನ ಮೈಸೂರಲ್ಲಿ 40 ರೂಪಾಯಿ ಕಾಯಿ, ಅಲ್ಲಿ ಯಾಕೆ ಕೇಳಲ್ಲ? ಎಲ್ಲ ಒಂದೇನೆ, ಎಲ್ಲ ಇಲ್ಲಿ ದುಡ್ಡು ಕಟ್ಟಿರೋದೆ.
ನಾವು ದುಡ್ಡು ಕೊಟ್ಟಿಲ್ವಾ ಸರ್? ನಾವೇನ್ ಸುಮ್ನೆ ಬಂದ್ ಮಾರ್ತೀವ ಸರ್?
ಇವರು ಅಲ್ಲಿ 3 ಜನ ನಿಂತಿಯಾರ ನೋಡಿ.
ಅಲ್ಲ,
ಇದೆಲ್ಲ ಬಂದು
ಅವರೆಲ್ಲ ಮಾತಾಡ್ಕೊಂಡು
ಈಗ ನೀವು ಒಂದ್ ನಿಮಿಷ ಇರಿ. ನೀವು ಜಾಸ್ತಿ ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀರಾ ಅಂತ ನೀವು ಸುಲಿಗೆ ಮಾಡಕ್ ಆಗಲ್ಲ ಭಕ್ತಾದಿಗಳಿಂದ, ಆಯ್ತಾ?
ಎಲ್ಲ ಇಲ್ಲ ಇಲ್ಲ, ಸುಲಿಗೆ ಏನ್ ಮಾಡ್ತಾ ಇಲ್ಲ.
ಮಾಡಲ್ಲ ಮಾಡಲ್ಲ, ಸುಲ್ಕ ಮಾಡ್ತಾ ಇಲ್ಲ.
ಇದಕ್ ಕಾರಣ ಯಾರು?
ನಾವು ತರೋದು
ಈ ತರ ಇದಕ್
40 ರೂಪಾಯಿ.
ಇಷ್ಟಪ್ಪ ಕಾಯಿ.
ಕಾರಣ ಯಾರು ಅನ್ನೋದು ನೀವ್ ಹೇಳಿ.
ಹಾ,
ಗಾನ ಯಾರು ಅಂದ್ರೆ ದೇವಸ್ಥಾನ
ದೇವಸ್ಥಾನದ ಮೇಲೆ, ದೇವಸ್ಥಾನದ ಯಾವ ಅಧಿಕಾರ ಮೇಲೆ ನಿಮ್ಮ ಆರೋಪ ಹೇಳಿ.
ನಾವು ಹೀರೋ ಮೇಲೇನೆ ಈಗೆಲ್ಲ.
ಇವ ಮೇಲೆ ಆರೋಪ ಏನ್ ಆರೋಪ ಅಂತಂದ್ರೆ, ನಿಮ್ ಬಿಟ್ಟು ಎಲ್ಲರಿಗೂ ಫ್ರೀಯಾಗಿ ಕೊಟ್ಟಿದ್ದಾರೆ, ನಿಮಗೆ ಮಾತ್ರ ಟೆಂಡರ್ ಅನ್ನ ಜಾಸ್ತಿ
ಹಾ, ಹೌದೌದು ಹೌದು ಹೌದೌದು
ನಮ್ಮ ಹತ್ರ ಟೆಂಡರು ಅದು ಆಕ್ಷನ್ನೇ ಮಾಡ್ತಾ ಇಲ್ಲ ಸರ್.
ದುಬಾರಿ ಮಾಡಿ. ಆಯ್ತು, ಅವ್ರ ಹೆಸರು ಹೇಳಿ, ಯಾರು
ಹೌದು.
ಅಲ್ಲಿಂದ
ಇವ ಹೆಸರು ಹೇಳಿ.
ಈ ಹೆಸರು ಗೊತ್ತಿಲ್ಲ, ಈ ಒಂದ್ ಸರ್ ಅಂತೀವಿ ಅಷ್ಟೇ, ಹೆಸರು ತಿಳ್ಕೊಂಡು.
ಓಕೆ
ಅದು ಇದು ಬಾಬು ಅಂತ ಕರೀತಾರೆ, ಅದೇನು ಬಾಬು.
ಪ್ರಕಾಶ್ ಬಾಬುನ ಏನೋ ಇದೆ, ಸರ್ ಅಂತೀವಿ, ಹೆಸರೆಲ್ಲ ಇದ್ ಮಾಡಕ್ ಹೋಗೋದಿಲ್ಲ.
ಓಕೆ ಓಕೆ
ಹ್ಞೂ ಸರ್, ನನ್ನ ಮೇಲೆ ಇಲ್ದೇ ಇರೋದೆಲ್ಲ ಯಾರು ಇಲ್ಲಿರೋರು ಯಾರು ಇಲ್ಲ ಸರ್.
ಆಯ್ತಮ್ಮ, ಈಗ ಆಯ್ತು. ಈಗ ನೀವ್ ಹೇಳ್ತೀರಲ್ಲ
ಅಣ್ಣ ತಮ್ಮದಿರು ಬೇಕು ಅಂತ ಕಳ್ಸಿರೋದು ಸರ್, ಬೇರೆಯವ್ರು ಯಾರು ಇಲ್ಲ. ನಮ್ಮ ಯಜಮಾನ್ರು ತಮ್ಮ ಅಕ್ಕನ ಮಗ ಇಬ್ರೇ.
ಇಲ್ಲಿ ವ್ಯಾಪಾರಕ್ಕಲ್ಲ, ಮನೆಯದು ಜಗಳ ಆಗಿದೆ, ಜಗಳ ಆಗಿರೋದಕ್ಕೆ ಬಂದಿರೋದು.
ಹಾ
ಸರ್, ಏನ್ ಗೊತ್ತಾ, ನಿಮ್ಗೆ 1000 ಇರ್ಲಿ ಆಯ್ತಾ, ನೀವು ಟೆಂಡರ್ ಜಾಸ್ತಿ ತಗೊಂಡಿದ್ದೀರ ಅಂತ ಚಾರ್ಜ್ ಮಾಡಕ್ ಆಗಲ್ಲ ಜಾಸ್ತಿ.
ಆಯ್ತಾಯ್ತು.
ಹಾ ಹಾ ಆಯ್ತು.
ನೀವು 1000 ನೋಡ್ಕೊಳ್ಳಿ ದೇವಸ್ಥಾನದ ಈಚೆ, ಬಟ್ ಇಲ್ಲಿ ಬರೋ ಭಕ್ತಾದಿಗಳು ಯಾಕ್ರಿ ಸೇಲ್ ಮಾಡ್ತೀರಾ ಜಾಸ್ತಿ ನೀವು?
ಹಂಗಲ್ಲ ಹಂಗಲ್ಲ ಸರ್, ನಾವು ಜಾಸ್ತಿ ಮಾಡಲ್ಲ.
ನಿಮ್ ಸಮಸ್ಯೆ ಏನು? ನಿಮ್ ಟೆಂಡರ್ ದುಬಾರಿ
ಹಾ
ಹಾ,
ಕೊಟ್ಟಿದ್ದಾರೆ, ಅದನ್ನ ಮಾತಾಡಿ. ಅದನ್ನ ಬಿಟ್ಬಿಟ್ಟು ನೀವು ಗ್ರಾಹಕರ ಮೇಲೆ ಸುಲಿಗೆ ಮಾಡಕ್ ಹೋದ್ರೆ ಯಾಕೆ ಸುಮ್ಮನೆ
ಹಾ ಸುಲ್ಗೆ
ಏನಿಲ್ಲ,
ಇರ್ತಾರೆ
ಯಾರು ತಗೊಳಲ್ಲ
ಯಾರು
ಅವರಲ್ಲ?
ಸರ್.
ಅವ್ರು ಸಾವಿರಾರು ಜನ ಬಂದ್ರೆ ನಾವು ಅದನ್ನ
ತೊಗೊಳಲ್ಲ, ದಡ್ರೇನಲ್ಲ
ದಡ್ರೇನು ಅಲ್ಲ,
ಕವರ್ ಮಾಡ್ತೀವಿ.
ಯಾರನ್ನು.
ತಗೊಳ್ಳೋರು ದಡ್ರೆ ಸರ್. ಅವರು ಐಟಮ್ ನೋಡಿ ಮಾರ್ಕೆಟಲ್ಲಿ 150 ರೂಪಾಯಿ ಇರ್ತದೆ.
ನಾ ಏನ್ ಕೇಳ್ತೇವೆ ಅದಕ್ಕೆ ಆನ್ಸರ್ ಮಾಡಿ.
ಹಾ.
ಅಂದ್ರೆ ಒಂಥರ ಹಣದ ಮಾಫಿಯಾ ಆಗ್ತಾ ಇದೆ ಸರ್. ಇಲ್ಲಿ ಬರ್ತಾ ಬರ್ತಾ ದೇವಸ್ಥಾನದಲ್ಲೂ ಮಾಫಿಯಾ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲೆಲ್ಲೋ ಆಗ್ತಾ ಇದೆ, ಅದು ದೇವಸ್ಥಾನದಲ್ಲೂ ಆಗಕ್ಕೆ ಸ್ಟಾರ್ಟ್ ಆಗಿದೆ ಸರ್.
ಹಾಂ, ಇಲ್ಲ, ಅಕ್ಕಪಕ್ಕ ಅಂಗಡಿಗಳು ಇಲ್ವಲ್ಲ ಮೇಡಮ್, ಇದೊಂದೇ ಅಂಗಡಿಗಳೇ ಇರೋದು.
ಹಾ, ಅದೇ ಸರ್, ನಾವ್ ಅದೇ ಅನ್ಕೊಂತಾ ಇವಾಗ.
ಹಾಂ
35 ಲಕ್ಷ ಕೊಟ್ಟು ಟೆಂಡರ್ ತಗೊಂಡಿದ್ದಾರೆ, ಬಿಟ್ಬಿಡ್ತಾರ ಇಡಕ್ಕೆ?
ಬಟ್ ಇದು ತಪ್ಪು ಸರ್. ಟೆಂಡರ್ ಕೊಡೋ ಬದಲು ಬೇರೆ ಅಲ್ಲೇ ಆಚೆ ಕಡೆ ಇಟ್ಕೊಳ್ಳಿ ಬಿಡಿ, ಫುಟ್ಪಾತ್ ಮೇಲೆ ಇಡ್ಲಿ ಬಿಡಿ, ಬಂದ್ ತಗೊಂತೀವಿ ಅಲ್ಲೇನೆ.
ಜನಸಾಮಾನ್ಯರ ದುಡ್ಡಲ್ಲ.
ಮೇಡಮ್,
ಏನ್ ಎಲ್ಲಿ ಬಂದ್ರು ದೇವ್ರೇನು ಸ್ವೀಕರಿಸಲ್ಲ ಅಂತ ಹೇಳಲ್ವಲ್ಲ.
ಅವರು ಟೆಂಡರ್ ಕೊಟ್ಟು ಅವರು ದುಡ್ಡು ಜಾಸ್ತಿ ಕೊಟ್ಟಿರೋಕೆ ಪಬ್ಲಿಕ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ?
ಟೆಂಡರ್ ಕೊಟ್ಟು ಯಾಕೆ ತಗೋಬೇಕು ಸರ್?
ಕರೆಕ್ಟ್, ಅದೇ ನಾವು ಕೇಳ್ತೇವೆ ಸರ್. ನೀವು ಟೆಂಡರ್ ತಗೋಬೇಡಿ, ಯಾಕೆ
ಜನಗಳಿಗೆ ಯಾಕೆ ತೊಂದರೆ ಕೊಡ್ಬೇಕು?
ಹಾಂ, ಅವರು ಮೋಸ ಹೋದ್ರಂತ ಪಬ್ಲಿಕ್ಕಿಗೆ ಮೋಸ ಮಾಡ್ತಾ ಇದ್ದಾರಾ?
ತಗೊಂಡ್ರಿ ಅದನ್ನ? ಹೌದು ಸರ್, ಅದೇ ತರ ಇದು ಮಾಡ್ತಾರೆ. ಅದಕ್ಕೆ ನಾವು ಕೇಳ್ತಾ ಇದೀವಿ, ನೀವು ತಗೊಳ್ಳೋ ಮುಂಚೆ ನಿಮ್ ಜ್ಞಾನ ಇರ್ಲಿಲ್ವಾ?
ಹಾಂ ಮೇಡಮ್.
12 ಲಕ್ಷ ಕೊಡೋ ಟೈಮಲ್ಲಿ ನಿಮ್ಗೆ ಗೊತ್ತಿರ್ಲಿಲ್ವಾ?
10 ರೂಪಾಯಿ ಎಕ್ಕದಾರ, ಇಲ್ಲಿ 40
ಹಾಂ,
ಅದನ್ನ ತಗೊಂಬಂದ್ ನಮ್ಮ ಎಲ್ಲಾರ ಮೇಲೆ ಯಾಕೆ ಮಾಡ್ತಾರೆ ಆ ಭಕ್ತಾದಿಗಳನ್ನ?
ರೂಪಾಯಿ, 50 ರೂಪಾಯಿ. ಇಲ್ಲೊಂದ್ ಬೆಲ್ದಾರ್ತಿ ತಗೊಂಡಿದ್ದಾರೆ 150 ರೂಪಾಯಿ ಅಂತ ಕೇಳಿ. 150 ರೂಪಾಯಿ
ಕೇಳಿದ್ರೆ ಏನು ಹೇಳ್ತಾರೆ ಮೇಡಮ್?
ಇದ್ರೆ ತಗೊಳ್ಳಿ.
ಹಾ, ಅದು ಮಾತು ಒಂದ್ ಸ್ವಲ್ಪ ಹೇಗಿದೆ ಅಂದ್ರೆ, ಭಕ್ತಾದಿಗಳಿಂದಾನೇ ಅವರು ಆಕ್ಚುಲ್ ಆಗಿ ಜೀವನ ನಡೆಸೋದು. ಬೇರೆ ತರ ಎಲ್ಲ ಅವ್ಯಾಚ್ಯ ಶಬ್ದಗಳನ್ನ ಉಪಯೋಗಿಸ್ತಾರೆ. ಮತ್ತೆ ಹೇಳ್ತಾರೆ ಬೇಕಾದ್ರೆ ತಗೊಳ್ಳಿ, ಬಿಟ್ರೆ ಬಿಡಿ ಅಂತಾರೆ. ಮತ್ತೆ ಇನ್ನೇನಕ್ಕೆ ದೇವಸ್ಥಾನದಲ್ಲಿ ಇವ್ರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಇವ್ರನ್ನ ಯಾಕೆ ಇಡ್ಸಿದ್ದಾರೆ? ಮೊದ್ಲು ಅದನ್ನ ಮುಚ್ಚಿಸಕ್ಕೆ ಹೇಳ್ಬೇಕು ಸರ್. ಇಲ್ಲ ಬೇರೆಯವ್ರಿಗೆ ಯಾರು ಕೊಡಿ ಅಂತ ಹೇಳ್ತಲ್ಲ, ಮಾಡ್ಲಿ, ಕೆಳಗಡೆ ಫುಟ್ಪಾತ್ ಅಲ್ಲಿ ಮಾರ್ಲಿ, ತಗೊಳ್ಳೋಣ. ಅಲ್ಲೂ ಬಂದ್ರೆ ಅಲ್ಲೂ ತೆಂಗಿನಕಾಯಿ ಪೂಜೆ ಸಾಮಾನೆಲ್ಲ ಅಲ್ಲೂ ಅಂತೇನೆ ತಗೊಳ್ಳೋಣ.
ಫುಟ್ಪಾತಲ್ಲಿ 10 ಜನ ಇಟ್ಕೊಂತಾರೆ, ಅವ್ರಿಗೂ ಜೀವನ ನಡೆಯುತ್ತೆ. ಟೆಂಡರ್ ಕೊಟ್ಟು ಯಾಕೆ ಈ ತರ ಜನಗಳ ಮೇಲೆ, ಭಕ್ತಾದಿಗಳ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಕು?
ಜೀವನ ನಡೆಯುತ್ತೆ, ಒಬ್ರಿಗಿಂತ ಒಂದ್ 10 ಜನಕ್ಕೂ ಆಗುತ್ತೆ ಜೀವನ.
ಓಕೆ, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸುಮತಿ ಅಂತ sir.
Okay, thank you madam.